ಕಡಜಗಳು ಗೂಡು ಕಟ್ಟುವುದು ಶುಭವೋ ಅಥವಾ ಅಶುಭವೋ? ಕಡಜಗಳು ಗೂಡು ಕಟ್ಟಿದರೆ ಯಾಕೆ ಕಟ್ಟುತ್ತದೆ? ಹೀಗೆ ಕಟ್ಟುವುದರಿಂದ ಮನೆಗೆ ದುಡ್ಡು ಬರುತ್ತಾ ಅಥವಾ ದುಡ್ಡು ಖರ್ಚಾಗುತ್ತಾ? ಯಾರ ಮನೆಯಲ್ಲಿ ಇದು ಗೂಡು ಕಟ್ಟುತ್ತೆ? ಮನೆಯ ಯಾವ ಭಾಗದಲ್ಲಿ ಇದು ಗೂಡು ಕಟ್ಟಿದರೆ ಏನು ಲಾಭ ಮತ್ತು ಏನು ತೊಂದರೆ? ಒಂದು ವೇಳೆ ತೊಂದರೆಯಾದರೆ ಅದಕ್ಕೆ ಯಾವ ಪರಿಹಾರಗಳನ್ನು ಮಾಡಿಕೊಳ್ಬೇಕು? ಪ್ರತಿಯೊಂದು ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ನೀವೇನಾದರೂ Adrusta Dhare YouTube ಚಾನಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಹಾಗೂ ನಿಮ್ಮ ಹೆಸರನ್ನು ಕಮೆಂಟಲ್ಲಿ ತಿಳಿಸಿ, ಒಳ್ಳೆಯದಾಗಲಿ ಅಂತ ಪ್ರತಿ ಕಮೆಂಟ್ಗೂ ರಿಪ್ಲೈಲಿ ತಿಳಿಸ್ಕೊಡ್ತೀವಿ. ವಿಚಾರದಲ್ಲಿ ನಿಮಗೆ ತಿಳಿಸಿರುವ ಹಾಗೆ ಮನೆಯಲ್ಲಿ ಇಲಿಗಳು, ಜಿರಳೆಗಳು ವಾಸ ಮಾಡುತ್ತಿದ್ದರೆ ನಿಮ್ಮ ಮನೆಯಲ್ಲಿ ಸ್ವಚ್ಛತೆ ಇಲ್ಲ ಅಂತ ನೀವೇ ತಿಳ್ಕೋಬೇಕು. ಜೇಡರ ಬಲೆ ಏನಾರು ಮನೇಲಿ ಕಟ್ಕೊಂಡಿದ್ರೆ ಮನೆ ಕ್ಲೀನ್ ಮಾಡಿ ತುಂಬ ದಿನ ಆಗಿರುತ್ತೆ ಅಂತ ಅರ್ಥ ಬರುತ್ತೆ. ಆದರೆ ಕಡಜಗಳು ಗೂಡು ಕಟ್ಟಿದರೆ ಏನರ್ಥ? ಅದು ಶುಭವೋ ಅಶುಭವೋ? ನಿಜವಾದ ಸಂಗತಿಯಲ್ಲಿ ಕಡಜಗಳು ಯಾಕೆ ಗೂಡು ಕಟ್ಟುತ್ತೆ ಅಂತ ನೋಡುವ ಮೊದಲು, ಕಡಜಗಳು ತಂದು ಕಟ್ಟುವ ಮಣ್ಣು ತುಂಬ ಪರಿಶುದ್ಧವಾದದ್ದು. ಸಂತಾನಕ್ಕಾಗಿ ಅವು ಗೂಡು ಕಟ್ಟುತ್ತವೆ. ಇದು ಶುಭವೋ ಅಶುಭವೋ ಅನ್ನುವ ಗೊಂದಲ ನಿಮಗಿದ್ದರೆ ಖಂಡಿತವಾಗಿಯೂ ಶುಭವಾಗುತ್ತದೆ, ದುಡ್ಡು ಬರುತ್ತದೆ. ಆದರೆ ಎಲ್ಲಿ ಕಟ್ಟಬೇಕು ಅನ್ನುವುದು ಮುಖ್ಯ. ಮನೆಯಲ್ಲಿ ಕಡಜಗಳು ಗೂಡು ಕಟ್ಟಿದರೆ ದಯವಿಟ್ಟು ಅದನ್ನು ತೆಗೆಯಬೇಡಿ ಅಥವಾ ಹೊಡೆದಾಕಬೇಡಿ. ಇನ್ನು ದೇವರ ಮನೆಯಲ್ಲಿ ಕಡಜಗಳು ಗೂಡು ಕಟ್ಟಿದರೆ ಅದು ಶುಭದ ಸಂಕೇತವಾಗುತ್ತದೆ. ಆ ಮನೆಯಲ್ಲಿ ಎಲ್ಲವೂ ಒಳಿತಾಗುತ್ತದೆ. ಇನ್ನು ಮನೆಯ ಮುಖ್ಯ ದ್ವಾರದ ಬಳಿ ಪಕ್ಕದಲ್ಲಿ ಏನಾದರೂ ಕಡಜಗಳು ಗೂಡು ಕಟ್ಟಿದರೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ವಾಸ ಮಾಡಲು ಬರುತ್ತಿದ್ದಾಳೆ ಅಥವಾ ಬಂದಿದ್ದಾಳೆ, ಧನ ಪ್ರಾಪ್ತಿಯಾಗುತ್ತದೆ, ದುಡ್ಡು ಸುರಿಮಳೆಯಾಗಿ ಸುರಿಯುತ್ತದೆ, ಬಡತನದಿಂದ ಮುಕ್ತರಾಗಬಹುದು ಅನ್ನುವ ನಂಬಿಕೆ ಇದೆ ಮತ್ತು ಇದು ನಿಜವಾಗಿಯೂ ಕೂಡ ನಡೆದಿದೆ. ಇನ್ನು ಮೂರನೆಯದಾಗಿ, ಅಡುಗೆ ಮನೆಯಲ್ಲಿ ಗೂಡು ಕಟ್ಟಿದರೆ ಆ ಮನೆಯಲ್ಲಿ ದುಡ್ಡು ಹೆಚ್ಚಾಗಿ ಖರ್ಚಾಗುವ ಸಾಧ್ಯತೆ ಇರುತ್ತದೆ. ಹಾಗಂತ ಕಡಜಗಳು ಗೂಡು ಕಟ್ಟಿರುವುದನ್ನು ಹೊಡೆದು ಹಾಕಲು ಹೋಗಬೇಡಿ, ಇದು ನಿಮಗೆ ದರಿದ್ರ ಆಗಿ ಪರಿಣಮಿಸುತ್ತೆ. ದುಡ್ಡನ್ನು ಇತಿಮಿತಿಯಲ್ಲಿ ಖರ್ಚು ಮಾಡುವ ಬುದ್ಧಿವಂತಿಕೆ ನಿಮ್ಮದಾಗಿರಬೇಕು ಅಷ್ಟೆ. ಇನ್ನು ನಾಲ್ಕನೇದಾಗಿ, ಒಂದು ವೇಳೆ ಕಡಜಗಳು ಗೂಡು ಕಟ್ಟಿ ಸಂತಾನೋತ್ಪತ್ತಿ ಮಾಡಲಿಲ್ಲ, ಹಾಗೆಯೇ ಹೊರಟು ಹೋಯಿತು ಅಂದರೆ ಅಲ್ಲಿ ಏನೋ ತೊಂದರೆಯಾಗಿದೆ, ಆ ಮನೆಗೆ ಯಾವುದೋ ದುಷ್ಟ ಶಕ್ತಿಗಳು ಪ್ರವೇಶ ಮಾಡಿದೆ ಮತ್ತು ವಾಮಾಚಾರದ ಸಂಕೇತ ನಿಮ್ಮ ಮನೆಗೆ ತಗುಲಿದೆ ಎನ್ನುವ ಸೂಚನೆ ಇದು ಕೊಡುತ್ತದೆ. ಇದು ಅಶುಭ ಎನ್ನುವ ಸಂಕೇತ ನಿಮಗೆ ಗೊತ್ತಾಗಲೇಬೇಕು. ಮನೆಯಲ್ಲಿ ವಿನಾಕಾರಣ ತೊಂದರೆಗಳು, ಮನೆ ಏಳಿಗೆ ಆಗೋದಿಲ್ಲದೆ ಇರುವುದು, ಯಾವಾಗಲೂ ಜಗಳ, ಗಂಡ ಹೆಂಡತಿ ನಡುವೆ ಜಗಳ, ಮಕ್ಕಳ ಮನಸ್ತಾಪಗಳು, ಮದುವೆ ವಿಚಾರದಲ್ಲಿ ಸಾಕಷ್ಟು ತೊಂದರೆಗಳು, ಇನ್ನು ಹತ್ತು ಹಲವು ಮನೆಗೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ನೀವು ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಒಂದು ವೇಳೆ ಕಡಜಗಳು ಗೂಡು ಕಟ್ಟಿ ಸಂತಾನೋತ್ಪತ್ತಿ ಮಾಡದೆ ಅದು ಹಾಗೆ ಬಿಟ್ಟು ಹೊರಟು ಹೋದರೆ ಎಚ್ಚರಿಕೆಯಿಂದ ಇರಬೇಕು. ಇದರಿಂದ ಇನ್ನು ಯಾವೆಲ್ಲ ತೊಂದರೆಗಳನ್ನು ಎದುರಿಸಬೇಕಾಗುತ್ತೆ ಮತ್ತು ಈ ತೊಂದರೆಗಳಿಗೆ ಪರಿಹಾರಗಳನ್ನು ಹೇಗೆ ಕಂಡುಕೊಳ್ಳಬೇಕು? ಇನ್ನು ನಿಮ್ಮ ಜೀವನದ ಹತ್ತು ಹಲವು ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಉಚಿತವಾಗಿ ಪರಿಹಾರವನ್ನು ತಿಳಿಸ್ತಾರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.